ಮುಸ್ಲಿಂ ಯುವತಿಯನ್ನ ಮದುವೆ ಆದ್ರೆ 5 ಲಕ್ಷ ರೂಪಾಯಿ. ಯತ್ನಾಳ್ನ ನೀಚ ಬುದ್ಧಿ ಮತ್ತೆ ಬಯಲಾಯ್ತು. ಮುಸ್ಲಿಂ ಮಹಿಳೆಯರ ವಿರುದ್ಧ ಹಿಂದೂ ಹುಡುಗರನ್ನ ಎತ್ತಿ ಕಟ್ತಾ ಇದ್ದಾರಾ ಯತ್ನಾಳ್ ಅವರು? ನಮಸ್ಕಾರ. ಬಾಯಿ ಬಿಟ್ರೆ ವಿಷಕಾರೋ ಬುದ್ಧಿಯನ್ನ ಹೊಂದಿರೋ ಯತ್ನಾಳ್ ಮತ್ತದೇ ತಮ್ಮ ಹಳೆ ಚಾಳಿಯಂತೆ ಕೋಮುದ್ವೇಷ ಬಿತ್ತೋ ಹೇಳಿಕೆಗಳನ್ನ ನೀಡೋದ್ರಲ್ಲಿ ನಿರತರಾಗಿದ್ದಾರೆ. ಹಿಂದೂ ಹುಲಿ ಅಂತ ಹೇಳ್ಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟದ ನೆಮ್ಮದಿಯನ್ನ ಹಾಳುಗೆಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಾಯಿಗೆ ಬಂದ ಹಾಗೆ ಮಾತನಾಡೋ ಯತ್ನಾಳ್ ಮುಸ್ಲಿಮರು ಅಂದ್ರೆ ಕಿಡಿಕಾರ್ತಾರೆ. ಆದ್ರೆ ಒಂದಾನೊಂದು ಕಾಲದಲ್ಲಿ ಆ ಮುಸ್ಲಿಮರ ಜೊತೆಗೇನೆ ಯತ್ನಾಳ್ ಅವರು ಬಿರಿಯಾನಿ ತಿಂದಿದ್ದು ಮರೆತು ಈಗ BJP ಸೇರಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಹೌದು, ರಾಜಕೀಯ ಸ್ವಾರ್ಥಕ್ಕೋಸ್ಕರ ಕೀಳು ಭಾಷೆಯನ್ನ ಬಳಸಿ ಮನೆ ಒಡೆಯೋ ಕೆಲಸವನ್ನ ಯತ್ನಾಳ್ ಮಾಡ್ತಾ ಇರ್ತಾರೆ. ಮತಾಂಧತೆಯಲ್ಲಿ ಬಿದ್ದು ಹೊರಳಾಡ್ತಾ ಇರೋ ಯತ್ನಾಳ್ ಮಾತೆತ್ತಿದ್ರೆ ಸಾಕು ಮುಸ್ಲಿಂ ಸಮುದಾಯದವರ ಮೇಲೆ ಹಿಂದೂಗಳನ್ನ ಎತ್ತಿ ಕಟ್ಟೋದು, ಬಾಯಿ ತೆಗೆದ್ರೆ ಸಾಕು ಪಾಕಿಸ್ತಾನ ಪಾಕಿಸ್ತಾನ ಅಂತ ಹೇಳೋದು ಯತ್ನಾಳ್ ಕೆಲಸನೇ ಆಗ್ಬಿಟ್ಟಿದೆ. ಒಟ್ನಲ್ಲಿ ಯತ್ನಾಳ್ ಟಾರ್ಗೆಟ್ ಮುಸ್ಲಿಂ ಸಮುದಾಯ ಅಷ್ಟೇ, ಅದು ಕೂಡ ತನ್ನ ರಾಜಕೀಯದ ಆಸೆಗೆ. ಅಷ್ಟೇ ಅಲ್ಲ, BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಸೇರಿದಂತೆ ಸ್ವಪಕ್ಷೀಯರ ವಿರುದ್ಧನೇ ತೀವ್ರ ವಾಗ್ದಾಳಿಯನ್ನ ನಡೆಸ್ತಾನೆ. ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆಗೊಂಡಿರೋ ಹಿಂದುತ್ವ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ಳೋ ಯತ್ನಾಳ್ ಇದೀಗ ಮತ್ತದೇ ಹಳೆ ಚಾಳಿಯಂತೆ ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನ ಎತ್ತಿಕಟ್ಟೋ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇದೀಗ ಕೊಪ್ಪಳ ಜಿಲ್ಲೆಯಲ್ಲಿ ಗವಿಸಿದ್ದಪ್ಪ ನಾಯಕ್ ಎಂಬ ಯುವಕನ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೊಲೆಯಾದ ಗವಿಸಿದ್ದಪ್ಪನ ಮನೆಗೆ ಭೇಟಿಯನ್ನ ನೀಡಿದ ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಯತ್ನಾಳ್ ಅವರು ಈ ಘಟನೆಯನ್ನ ಲವ್ ಜಿಹಾದ್ ಅಂತ ಬಣ್ಣಿಸಿದ್ದಾರೆ. ಹಾಗೇನೆ ಸರ್ಕಾರ ಹಿಂದೂಗಳಿಗೆ ರಕ್ಷಣೆಯನ್ನ ನೀಡುವಲ್ಲಿ ವಿಫಲ ಆಗಿದೆ ಅಂತ ಆರೋಪ ಮಾಡಿದ್ದಾರೆ. ಮುಂದುವರೆದು ಮುಸ್ಲಿಂ ಯುವತಿಯರನ್ನ ಮದುವೆ ಆದ್ರೆ 5 ಲಕ್ಷ ರೂಪಾಯಿ ನೀಡೋದಾಗಿ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದಕ್ಕಾಗಿ ಅಭಿಯಾನವನ್ನು ಕೂಡ ನಾವು ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಘಟನೆಯನ್ನ ಲವ್ ಜಿಹಾದ್ ಅಂತ ಕರೆದಿರೋ ಯತ್ನಾಳ್ ಹಿಂದೂಗಳನ್ನ ಕೊಲೆ ಮಾಡೋ ಮನಸ್ಥಿತಿ ಮುಸ್ಲಿಮರಲ್ಲಿದೆ ಅಂತ ಆರೋಪ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರಿಗೆ ಮಾತ್ರ ರಕ್ಷಣೆಯನ್ನ ನೀಡ್ತಾ ಇದೆ. ಈ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆನೇ ಇಲ್ಲ. ಸರ್ಕಾರ ಸಾಬರ ಸರ್ಕಾರ ಆಗಿದೆ. ಮಚ್ಚು ತೆಗೆದುಕೊಂಡು ಓಡಾಡೋರಿಗೆ ಇವರು ಬೆಂಬಲ ಇದೆ ಅಂತ ದೂರಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯತ್ನಾಳ್ ಅವರು ಪರಿಶೀಲನೆ ಮಾಡಿದ್ದು ತಪ್ಪಲ್ಲ, ಸರ್ಕಾರವನ್ನ ಹೊಣೆ ಮಾಡಿದ್ದು ಕೂಡ ತಪ್ಪಲ್ಲ. ಆದ್ರೆ ಈ ವೇಳೆ ಅವರು ನೀಡಿರೋ ಹೇಳಿಕೆ ಕೋಮುದ್ವೇಷ ಬಿತ್ತೋದಕ್ಕೆ ಕಾರಣ ಆಗಿದೆ. ಹೌದು, ಮುಸ್ಲಿಂ ಯುವತಿಯನ್ನ ಮದುವೆ ಆದ್ರೆ ಅವರಿಗೆ 5 ಲಕ್ಷ ರೂಪಾಯಿ ಅಂತ ಹೇಳೋ ಯತ್ನಾಳ್ ಮನಸ್ಥಿತಿ ಎಷ್ಟು ನೀಚತನದಿಂದ ಕೂಡಿದೆ ಅಂತ ತಿಳಿದುಕೊಳ್ಬಹುದು. ಇಬ್ಬರ ಪ್ರೀತಿಯ ನಡುವೆ ಹೋಗಿ ಗವಿಸಿದ್ದಪ್ಪ ನಾಯಕ್ ಎಂಬ ಯುವಕನನ್ನ ಕೊಲೆ ಮಾಡಿದ ಆರೋಪಿಗೆ ಶಿಕ್ಷೆ ಆಗ್ಲೇಬೇಕು, ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಆರೋಪಿ ಸ್ಥಾನದಲ್ಲಿ ಮುಸ್ಲಿಂ, ಕೊಲೆಯಾದದ್ದು ಹಿಂದೂ ಅಂತ ತಿಳಿತಾ ಇದ್ದಂತೆನೆ ಈ BJP ಮತ್ತು ಹಿಂದೂ ಪರ ಸಂಘಟನೆಗಳು ಈ ಪ್ರಕರಣವನ್ನ ಕೋಮುವಾದಕ್ಕೆ ಬಳಸ್ಕೊಳ್ತಾ ಇವೆ. ಸ್ವತಃ ಮೃತನ ತಂದೆ, ಇದು ಕೋಮು ಭಾವನೆ ಕೆರಳಿಸೋ ಹತ್ಯೆ ಅಲ್ಲ, ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು, ನಾವಿದನ್ನ ಕೋಮು ಭಾವನೆಗೆ ಹೊರಳಿಸೋದಿಲ್ಲ, ನಮ್ಮ ಮನೆಯಲ್ಲಿ ಆಗಿರೋ ನೋವಿಗೆ ಇನ್ನೊಬ್ಬರಿಗೆ ನಾವು ಜಗಳವನ್ನ ಹಚ್ಚೋದಿಲ್ಲ, ಇದು ಯಾವುದೇ ಕೋಮು ದ್ವೇಷ ಅಲ್ಲವೇ ಅಲ್ಲ, ಬಂದ್ಗೆ ನಾವು ಕರೆಯನ್ನು ಸಹ ಕೊಟ್ಟಿರಲಿಲ್ಲ, ಆ BJP ನಾಯಕರು ಕೊಟ್ಟಿರೋದು ಇಡೀ ಮುಸ್ಲಿಂ ಸಮಾಜನೇ ಒಂದು ಕೊಲೆ ಮಾಡಿಲ್ಲ ಅಥವಾ ಇಡೀ ನಾಯಕ ಸಮುದಾಯನೇ ಅಲ್ಲಿಗೆ ಹೋಗಿಲ್ಲ, ಯಾರು ತಪ್ಪಿತಸ್ಥರಿದಾರೋ ಅವರಿಗೆ ಶಿಕ್ಷೆ ಆಗಬೇಕು ಅಷ್ಟೇ ಅಂತ ಹೇಳಿದ್ದಾರೆ. ಇನ್ನು ಕೊಲೆ ಮಾಡಿದ ಆರೋಪಿ ತಂದೆ ಮಾಧ್ಯಮಗಳ ಜೊತೆಗೆ ಮಾತಾಡಿ, ನನ್ನ ಮಗ ಬೇರೆ ಅಲ್ಲ, ಆತ ಬೇರೆ ಅಲ್ಲ, ನನ್ನ ಮಗನಿಗೆ ಕಾನೂನು ಯಾವ ರೀತಿ ಶಿಕ್ಷೆ ಕೊಡುತ್ತೋ ಅದನ್ನು ಕೊಡಲಿ, ಇಂತಹ ದೊಡ್ಡ ಕೆಲಸ ಮಾಡಿದಾನೆ ಆತ, ಅವನನ್ನು ನಾವು ಭೇಟಿ ಆಗೋದಕ್ಕೆ ಹೋಗಿಲ್ಲ, ಹೀಗೆ ಯಾರಿಗೂ ಕೂಡ ಆಗಬಾರ್ದು ಅಂತ ಹೇಳಿದ್ದಾರೆ. ಇನ್ನು ಈ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇರೋ ಪೊಲೀಸರು ಇದು ಸಂಪೂರ್ಣವಾದ ಪ್ರೀತಿ ವಿಷಯವಾಗಿ ವೈಯಕ್ತಿಕವಾಗಿ ನಡೆದಿರೋ ಕೊಲೆ ಇದು, ಅದು ಬಿಟ್ಟು ಬೇರೆ ಏನೂ ಇಲ್ಲ, ಮೀಡಿಯಾದವರು ಕೂಡ ಏನು ಇದೆ ಆ ಪ್ರಕರಣದ ಬಗ್ಗೆ ಅದನ್ನಷ್ಟೇ ನೀವು ಜನರಿಗೆ ಸುದ್ದಿಯನ್ನಾಗಿ ಮುಟ್ಟಿಸಿ ಅಂತ ಹೇಳಿದ್ದಾರೆ. ಸೊ ಈ ಪ್ರಕರಣದ ಬಗ್ಗೆ ಪೊಲೀಸರು ಸ್ವತಃ ಮೃತನ ತಂದೆ, ಆರೋಪಿಯ ತಂದೆ ಕೊಲೆ ಮಾಡಿದಾತನಿಗೆ ಶಿಕ್ಷೆ ಆಗಬೇಕು, ಇದರಲ್ಲಿ ಕೋಮುವಾದ ಅನ್ನೋದೇ ಇಲ್ಲ, ಯಾವುದೇ ಲವ್ ಜಿಹಾದ್ ಅನ್ನೋದು ಇಲ್ಲ, ಇದು ವೈಯಕ್ತಿಕವಾಗಿ ನಡೆದ ಕೊಲೆ ಅಂತ ಹೇಳಿದ್ದಾರೆ. ಆದರೆ ಇದನ್ನು ತಿರುಚಿ ಈ ಕೊಲೆಯ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಮುಂದಾಗಿರೋ ಈ BJP ನಾಯಕರು ಜನರಿಗೆ ತಪ್ಪು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ, ಕೋಮು ದ್ವೇಷವನ್ನ ಬಿತ್ತುತ್ತಾ ಇದ್ದಾರೆ. ಎಲ್ಲ BJP ನಾಯಕರಿಗಿಂತ ಒಂದು ಸ್ಟೆಪ್ ಮುಂದೆ ಹೋಗಿರೋ ಈ ಯತ್ನಾಳ್ ಮುಸ್ಲಿಂ ಯುವತಿಯನ್ನ ಮದುವೆ ಆದ್ರೆ 5 ಲಕ್ಷ ಅಂತ ಎತ್ತಿ ಕಟ್ಟೋ ಭಾಷಣವನ್ನ ಮಾಡಿದ್ದಾರೆ. ಲವ್ ಜಿಹಾದ್ ಅಂತ ತುತ್ತೂರಿಯನ್ನ ಊದ್ತಾ ಇದ್ದಾರೆ. ಈ ಲವ್ ಜಿಹಾದ್ ಅನ್ನೋದು BJP ಮತ್ತು ಸಂಘ ಪರಿವಾರನೇ ಹುಟ್ಟು ಹಾಕಿರೋ ವಿವಾದ. ಆದಾಗ್ಯೂ ದೇಶದಲ್ಲಿ ಲವ್ ಜಿಹಾದ್ ಅನ್ನೋದು ಇಲ್ಲವೇ ಇಲ್ಲ. ಲವ್ ಜಿಹಾದ್ ಇದೆ ಅನ್ನೋದಕ್ಕೆ ಯಾವುದೇ ದಾಖಲೆಗಳಿಲ್ಲ ಅಂತ ಇತ್ತೀಚೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಹೇಳಿದರು. ಕಳೆದ 11 ವರ್ಷಗಳಿಂದ ಕೇಂದ್ರದಲ್ಲಿ ಗೃಹ ಮಂತ್ರಿ ಆಗಿರೋ ಅಮಿತ್ ಶಾ ಅವರೇ ದೇಶದಲ್ಲಿ ಯಾವುದೇ ಲವ್ ಜಿಹಾದ್ ಅನ್ನೋದು ಇಲ್ಲ ಅಂತ ಹೇಳಿದ್ರು. ಈ ಬಿಜೆಪಿಗರು, BJP ಅಧಿಕಾರದಲ್ಲಿರೋ ಸರ್ಕಾರಗಳ ಮುಖ್ಯಮಂತ್ರಿಗಳು ಮತ್ತು ಸಂಘ ಪರಿವಾರದ ನಾಯಕರು ಲವ್ ಜಿಹಾದ್ ಬಗ್ಗೆ ಮಾತನಾಡ್ತಾನೆ ಇದ್ದಾರೆ. ಇಲ್ಲದ ಲವ್ ಜಿಹಾದ್ಗೆ ಕಡಿವಾಣ ಹಾಕ್ತೀವಿ ಅಂತ ಮಾತಾಡ್ತಾರೆ. ಉತ್ತರ ಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಲವ್ ಜಿಹಾದ್ ಅಥವಾ ಪ್ರೀತಿ ಹೆಸರಿನಲ್ಲಿ ಹೆಣ್ಣು ಮಕ್ಕಳನ್ನ ಬಲವಂತದ ಮತಾಂತರವನ್ನ ನಿಷೇಧಿಸೋ ಕಾನೂನುಗಳನ್ನ BJP ಸರ್ಕಾರಗಳು ಜಾರಿಗೆ ತಂದಿದ್ದಾವೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರ 2020ರಲ್ಲಿ ಉತ್ತರ ಪ್ರದೇಶ ವಿವಾಹದಲ್ಲಿ ಬಲವಂತದ ಮತಾಂತರ ವಿರೋಧಿ ವಿಧೇಯಕವನ್ನ ಜಾರಿಗೊಳಿಸಿತು. ಈ ಕಾಯ್ದೆಯಡಿ ಬಲವಂತದಿಂದ ಅಥವಾ ಮೋಸದಿಂದ ಮತಾಂತರವನ್ನ ತಡೆಯೋದಕ್ಕೆ ಉದ್ದೇಶಿಸಲಾಗಿದೆ. ಈ ಕಾಯ್ದೆಯಡಿ ಕೆಲವು ಪ್ರಕರಣಗಳು ದಾಖಲಾಗಿದ್ದಾವೆ. ಆದರೆ ಈವರೆಗೆ ಯಾವುದೇ ಒಂದೇ ಒಂದು ಪ್ರಕರಣವೂ ಕೂಡ ಸಾಬೀತಾಗಿಲ್ಲ. ಬದಲಾಗಿ ಹಲವಾರು ಪ್ರಕರಣಗಳಲ್ಲಿ ಆರೋಪಗಳು ಖುಲಾಸೆಯಾಗಿದ್ದಾವೆ. ಇನ್ನು ಕರ್ನಾಟಕದಲ್ಲಿ 2021ರಲ್ಲಿ ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಸಂರಕ್ಷಣಾ ವಿಧೇಯಕವನ್ನ ಜಾರಿಗೆ ತರಲಾಯಿತು. ಇದು ಕೂಡ ಬಲವಂತದ ಧಾರ್ಮಿಕ ಪರಿವರ್ತನೆಗಳನ್ನು ತಡೆಗಟ್ಟೋ ಉದ್ದೇಶವನ್ನ ಹೊಂದಿದೆ. ಕರ್ನಾಟಕದಲ್ಲೂ ಕೂಡ ಈ ಕಾಯ್ದೆಯಡಿ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಆದರೆ ಯಾವುದೊಂದು ಪ್ರಕರಣವೂ ಕೂಡ ಸಾಬೀತಾಗಿಲ್ಲ. ನ್ಯಾಯಾಲಯಗಳಲ್ಲಿ ವಿಚಾರಣೆಗಳು ನಡೀತಾನೇ ಇದೆ. ಈ ಎರಡೂ ರಾಜ್ಯಗಳ ಉದಾಹರಣೆಗಳು ಏನ್ ಹೇಳ್ತಾವೆ? ಅಮಿತ್ ಶಾ ಹೇಳ್ದಂತೆಯೇ ಲವ್ ಜಿಹಾದ್ ಅನ್ನುವಂತಹ ಒಂದು ಪ್ರವೃತ್ತಿ ಅಥವಾ ವಿದ್ಯಮಾನ ಇಲ್ಲ ಅನ್ನೋದನ್ನ ಸಾಬೀತು ಮಾಡುತ್ತೆ. ಆದರೂ ಕೂಡ ಇದೇ ಲವ್ ಜಿಹಾದ್ ಅಂತ ವದಂತಿಯನ್ನ ಬಳಸ್ಕೊಂಡು BJP ರಾಜಕೀಯವನ್ನ ಮಾಡ್ತಾ ಇದೆ. ಪ್ರೀತಿಯಲ್ಲಿ ಧರ್ಮ, ಕೋಮುದ್ವೇಷವನ್ನ ಬೆರೆಸಿ ಪ್ರೀತಿ ವಿಚಾರವನ್ನ ರಾಜಕೀಯಗೊಳಿಸಿದ್ದು ಕೂಡ ಇದೇ BJP. ಲವ್ ಜಿಹಾದ್ ಅನ್ನೋ ವದಂತಿಯ ವಿವಾದವನ್ನ ಹುಟ್ಟು ಹಾಕಿದ್ದು ಕೂಡ ಇದೇ BJP. ಯುವಜನರಲ್ಲಿ ಕೋಮುದ್ವೇಷ ಬಿತ್ತು ಮತ್ತು ಯುವಜನರು ತನ್ನ ಮತ ಬ್ಯಾಂಕ್ ಅನ್ನ ಮಾಡಿಕೊಳ್ಳೋ ದುರುದ್ದೇಶದಿಂದಾನೇ BJP ಮತ್ತು ಸಂಘ ಪರಿವಾರ ಹೆಣೆದ ದೂರದ ಗುಮ್ಮ ಏ ಲವ್ ಜಿಹಾದ್. ಆದ್ರೆ BJPಗರು ಯಾವುದನ್ನು ಲವ್ ಜಿಹಾದ್ ಅಂತ ಕರೀತಾರೆ? ಇದರಲ್ಲಿ ಆರೋಪಿ ಯಾರು, ಸಂತ್ರಸ್ತ ಯಾರು, ದೂರುದಾರರು ಯಾರು ಅನ್ನೋ ವಿಚಾರದಲ್ಲಿ BJPಗೇನೆ ಸ್ವತಃ ಏನು ಸ್ಪಷ್ಟತೆ ಇಲ್ಲ. ಪ್ರೀತಿ ಮತ್ತು ವಿವಾಹ ಅನ್ನೋದು ವ್ಯಕ್ತಿಗತ ಆಯ್ಕೆಯ ವಿಷಯ ಆಗತ್ತೆ. ಯಾರನ್ನ ಪ್ರೀತಿ ಮಾಡಬೇಕು, ಯಾರನ್ನ ಮದುವೆ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಯುವಕ ಯುವತಿಯರ ವೈಯಕ್ತಿಕ ಆಯ್ಕೆ. ಈ ಆಯ್ಕೆಗಳನ್ನ ಧರ್ಮ, ಜಾತಿ, ವರ್ಗ ಇತ್ಯಾದಿಗಳ ಆಧಾರದ ಮೇಲೆ ತಡೆಯೋದು, ಪ್ರೀತಿಸಿದ ಕಾರಣಕ್ಕೆ ಹಿಂಸಿಸೋದಕ್ಕೆ ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ. ಈ ರೀತಿ ಹಿಂಸೆ ಮಾಡೋದು ಸಂವಿಧಾನದ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗತ್ತೆ. ಯಾವುದೇ ಧರ್ಮದ ಯುವಕನಾಗ್ಲಿ ಅಥವಾ ಯುವತಿ ಆಗಲಿ ತನ್ನ ಜೀವನ ಸಂಗಾತಿಯನ್ನ ಸ್ವ ಇಚ್ಛೆಯಿಂದ ಆಯ್ಕೆ ಮಾಡ್ಕೋತಾರೆ. ಅವರ ಬದುಕಿನ ರೀತಿ ನೀತಿಗಳಲ್ಲಿ ಅಗತ್ಯ ಇದ್ರೆ ಬದಲಾವಣೆಗಳನ್ನ ಮಾಡ್ಕೋತಾರೆ. ಹಾಗೇನೆ ಯುವಕನಾಗ್ಲಿ ಅಥವಾ ಯುವತಿ ಆಗಲಿ ಅವರ ಇಚ್ಛೆಯಂತೆ ತನ್ನ ಸಂಗಾತಿಯ ಧಾರ್ಮಿಕತೆಗೆ ಬದಲಾಗ್ತಾರೆ ಅಥವಾ ಒಗ್ಗಿಕೊಳ್ತಾರೆ. ಹೇಗಿರುವಾಗ ಲವ್ ಜಿಹಾದ್ ಆರೋಪವನ್ನ ಯಾರ ಮೇಲೆ ಹೊರಿಸೋದಕ್ಕೆ ಸಾಧ್ಯ? ಅಂತರ್ಧರ್ಮೀಯ ವಿವಾಹ ಆದ್ರೆ ಬಲವಂತದ ಮತಾಂತರಗಳ ಬಗ್ಗೆ ದೂರನ್ನ ನೀಡಿದ್ರೆ ಆ ಪ್ರಕರಣ ನ್ಯಾಯಾಲಯಗಳಲ್ಲಿ ನಿಲ್ಬಹುದು, ಸಾಬೀತು ಆಗ್ಬಹುದು. ಆದ್ರೆ ಲವ್ ಜಿಹಾದ್ ಅನ್ನೋ ಗುಮ್ಮನ ಹೆಸರಿನಲ್ಲಿ ಪ್ರಕರಣ ದಾಖಲಿಸೋರು ಯಾರು? ಮೂರನೇ ವ್ಯಕ್ತಿ. ಹೀಗಾಗಿನೇ ಲವ್ ಜಿಹಾದ್ ಅನ್ನೋ ಗುಮ್ಮ ವದಂತಿಯಾಗಿನೇ ಮಾತ್ರನೇ ಉಳಿದಿದೆ. ಆದರೂ ಲವ್ ಜಿಹಾದ್ ಅನ್ನೋ ಪದ ಭಾರತದ ರಾಜಕೀಯದಲ್ಲಿ ಹುಟ್ಕೊಂಡಾಗ ಕರ್ನಾಟಕದ ಎಳೆವಯಸ್ಸಿನ ಹಿಂದುತ್ವವಾದಿ ಯುವತಿಯೊಬ್ಬರು ಲವ್ ಜಿಹಾದ್ ಬಗ್ಗೆ ಪುಸ್ತಕವನ್ನೇ ಬರೆದ್ರು. ಆದರೆ ಆ ಪುಸ್ತಕವೂ ಕೂಡ ಲವ್ ಜಿಹಾದ್ಗೆ ಸ್ಪಷ್ಟತೆಯನ್ನ ಕೊಡಲಿಲ್ಲ. ಇನ್ನು ಕೇರಳ ಸ್ಟೋರಿ ಸಿನಿಮಾ ಮೂಲಕ ಲವ್ ಜಿಹಾದ್ ಕತೆಗೆ ಮತ್ತಷ್ಟು ಹೂರಣವನ್ನ ತುಂಬೋ ಪ್ರಯತ್ನಗಳು ಕೂಡ ನಡೆದ್ವು. ಕೇರಳದಲ್ಲಿ 32,000 ಹೆಣ್ಣು ಮಕ್ಕಳು ನಾಪತ್ತೆ ಆಗಿದ್ದಾರೆ ಅಂತ ಸಿನಿಮಾದಲ್ಲಿ ಬಿಂಬಿಸಲಾಯಿತು. ಆದರೆ ಸಿನಿಮಾ ತಂಡಕ್ಕೆ ಸುಪ್ರೀಂ ಕೋರ್ಟ್ ಚಾಟಿಯನ್ನ ಬೀಸಿದ ಬಳಿಕ ಅದು 30 ಮಂದಿಗೆ ಇಳಿತು. ಅಂದ್ರೆ ವಸ್ತುನಿಷ್ಠ ಸಿನಿಮಾದಿಂದ ಸುಳ್ಳಿನ ಹೂರಣವನ್ನ ತುಂಬಲಾಗಿತ್ತು. ಈ ಸಿನಿಮಾದ ಪ್ರೊಪಗೆಂಡಾವನ್ನ ಯೂಟ್ಯೂಬರ್ ಧ್ರುವರಾಟಿ ಸೇರಿದಂತೆ ಹಲವರು ಅದನ್ನ ಎಕ್ಸ್ಪೋಸ್ ಮಾಡಿದ್ರು. ಆದರೂ ಪ್ರಧಾನಿ Narendra Modi ಅವರು ಕೇರಳ ಸ್ಟೋರಿಯ ಕಟ್ಟುಕತೆಯನ್ನೇ ಸತ್ಯ ಅಂತ ಕರ್ನಾಟಕ ಚುನಾವಣೆಯ ಸಮಯದಲ್ಲಿ ತಮ್ಮ ಭಾಷಣದಲ್ಲಿ ಬಳಸಿಕೊಂಡು ಮುಸ್ಲಿಂ ದ್ವೇಷವನ್ನ ಬಿತ್ತಿದ್ರು.
ಇದೆಲ್ಲವೂ ಯಾಕೆ ನಡೀತಾ ಇದೆ? ಕಾರಣ ಇಷ್ಟೇ, ಭಾರತದ ಯುವಜನರು ಉದ್ಯೋಗಗಳಿಲ್ಲದೆ ಕಂಗಾಲಾಗಿದ್ದಾರೆ, ನಿರುದ್ಯೋಗಿಗಳಾಗಿ ಬಸ್ವಳೆದಿದ್ದಾರೆ. ಮೂಲಭೂತ ಸೌಕರ್ಯಗಳ ಕೊರತೆ, ನಿರುದ್ಯೋಗ, ಅಪೌಷ್ಟಿಕತೆ, ಬಡತನ ಸೇರಿದಂತೆ ಮೂಲಭೂತ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಯುವಜನರು ಆಕ್ರೋಶಿತರಾಗ್ತಾ ಇದ್ದಾರೆ. ಯುವಜನರ ಈ ಆಕ್ರೋಶ ತಮ್ಮ ಸರ್ಕಾರದ ಮೇಲೆ ವ್ಯಕ್ತ ಆಗದಂತೆ ತಡೆದು ಅದನ್ನ ಮತ್ತೊಬ್ಬರ ಮೇಲೆ ತಿರುಗಿಸೋದಕ್ಕೆ BJP ಹವಣಿಸ್ತಾ ಇದೆ. ಹೀಗಾಗಿನೇ ಲವ್ ಜಿಹಾದ್ ಸೇರಿದಂತೆ ನಾನಾ ರೀತಿಯ ಜಿಹಾದ್ಗಳ ಕಥೆಯನ್ನ ಹೆಣೆದು ಯುವಜನರನ್ನ ಮುಸ್ಲಿಮರ ವಿರುದ್ಧ ಎತ್ತಿಕಟ್ಟೋ, ಯುವಜನರಲ್ಲಿ ಕೋಮುದ್ವೇಷ ಬಿತ್ತುವಲ್ಲಿ ಮೋದಿ ಸರ್ಕಾರ, BJP ಮತ್ತು BJP ಅಧಿಕಾರದಲ್ಲಿರೋ ರಾಜ್ಯ ಸರ್ಕಾರಗಳು ನಿರತವಾಗಿದ್ದಾವೆ. BJP ಮತ್ತು ಸಂಘ ಪರಿವಾರ ಈ ಹುನ್ನಾರವನ್ನ ಭಾರತದ ಯುವಜನರು ಅರ್ಥಕೊಳ್ಬೇಕಾಗಿದೆ. ಈ ಯತ್ನಾಳ್ ನೀಡಿರೋ ಮುಸ್ಲಿಂ ಯುವತಿಯನ್ನ ಮದುವೆ ಆದ್ರೆ 5 ಲಕ್ಷ ಅಂತ ಹೇಳಿರೋ ಯತ್ನಾಳ್ ನಿಜಕ್ಕೂ ಹಿಂದೂಗಳನ್ನ ಬಲಿಪಶುಗಳಾಗಿ ಮಾಡ್ತಾ ಇದ್ದಾರೆ. ಹಿಂದೂಗಳ ಜೀವನವನ್ನ ಹಾಳು ಮಾಡೋದಕ್ಕೆ ಈ ರೀತಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಹೆಣ್ಣು ಅನ್ನೋದನ್ನ ಕೂಡ ನೋಡದೆ ದುಡ್ಡಿನ ಆಸೆಯನ್ನ ಮುಂದೆ ಇಟ್ಟು ಜನರನ್ನ ಎತ್ತಿ ಕಟ್ಟೋ ಕೆಲಸವನ್ನ ಮಾಡ್ತಾ ಇರೋ ಈತನ ವಿರುದ್ಧ ಸರ್ಕಾರ ಕೂಡಲೇ ಕ್ರಮವನ್ನ ಕೈಗೊಳ್ಳಲೇಬೇಕಾಗಿದೆ. ಹಿಂದೂಗಳು ಇನ್ನಾದ್ರೂ ಕೂಡ BJP ಯ ಕೋಮುದ್ವೇಷದ ಬಲೆಗೆ ಬೀಳದೆ ಅಗತ್ಯ ಮತ್ತು ಮೂಲಭೂತ ವಿಚಾರಗಳ ಕುರಿತು ಎಚ್ಚೆತ್ತುಕೊಳ್ಬೇಕಾಗಿದೆ. ಈ ಕೋಮುದ್ವೇಷ, ಲವ್ ಜಿಹಾದ್ ಅನ್ನೋ BJP ಯ ಪಿತೂರಿಯ ಅಜೆಂಡವನ್ನ ತಿಳಿದುಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.